ಇದ್ಯಾಕಪ್ಪ ಯಾಕ ಹೊಟ್ಟೆಗೆಲ್ಲ ಗುಡ ಗುಡ ಅನ್ನಂಗಾಗತ್ತೆ? ಹಾಂ, ಹೊರ್ಗಡೆಗೆ ಹೋಗಿ ಬರ್ಬೇಕಪ್ಪ. ಅಯ್ಯಯ್ಯೋ, ಇವತ್ತು ಬೇರೆ ಹುಣ್ಣಿಮೆನೋ ಏನೋ. ಹ್ಞೂ, ಚಂದ್ರನ ಬೆಳಕಿದ್ದಂಗೈತಿ, ಹೋಗಿ ಬರ್ತೀನಿ. ನನ್ನ ಮಗ ಬೇರೆ ಇಲ್ಲ, ಎಲ್ಗೋ ಹೋಗ್ಯವನಿ. ಅಯ್ಯೋ, ಹೆಂಗೆ ಹೋಗೋದು ಇವಾಗ ಹೊರಕ್ಕೆ? ಮುಡುಗ್ ಮನಿಕೆನೈತಿ. ಆಹಾ, ನಿದ್ದೆ ಬರಲ್ಲ ಅಂತ ಅಂತಿದ್ದ ಘನವಾಗಿ. ಅವಳು ಅವಳನ್ನ ಕರ್ಕೊಂಬಂದು ಮನಿಕೆ ಮನ ಅಂತಾನ. ಅವಳು ಇಲ್ಲದ್ದೆಲ್ಲ ಹೇಳಿ ಕತೆ ಹೇಳ್ತೀನಿ, ಹಾಡು ಹೇಳ್ತೀನಿ ಅಂತ ಹೇಳಿ ಇವನ್ನ ಅವಳ ಜೊತೆಗೆ ಮನಿಸ್ಕೆಮಕ್ ನೋಡಿ ಹೇಳು. ನಾನು ಬಿಟ್ಬಿಡ್ತೀನ ಅವಳ ಜೊತೆಗೆ ಸೇರಕ್ಕೆ ಇವನ್ನ? ಆಹಾಹಾಹಾಹಾ. ಮಳ್ಳಿ. ಅಯ್ಯೋ, ಇದೇನಪ್ಪ ಇದು, ಹೊಟ್ಟೆಗೆಲ್ಲ ಗುಡ ಗುಡ ಅಂದಂಗಾಗುತ್ತೆ. ಅಯ್ಯಪ್ಪ, ಯಾಕೆ ಹೊಟ್ಟೆ ನೋಯ್ತೈತಲ್ಲಪ್ಪ. ಹೋಗಿ ಹೊರಗಡೆಗೆ ಹೋಗಿ ಬರ್ತೀನಿ ಮೊದಲು. ಓಹೋ, ಇವಳು ಇಲ್ಲೇ ಮನೆಗೆ ಹೇಳಿ ನೋಡ್ದ ಗೊರಕೆ ಹೊಡ್ಕೊಂಡು ಮನಿಕೊಂಡಿರೋದು. ಓಹೋ, ಏನು ಹಂಗೇನಿ ನಾಟಕ ಮಾಡ್ತಾಳೆ ಅಂದಿ. ನನ್ನ ಮಗನು ಮೊಮ್ಮಗನು ಹಂಗೆ ಮಳ್ ಮಾಡಿಬಿಟ್ಟವಳು. ಇವಳಿಂದೆ ಸುತ್ತರಿಬೇಕು ಇಬ್ರು, ಹಂಗೆ ಮಳ್ ಮಾಡ್ಯಾವಳು ಇವಳು. ಹ್ಞೂ, ನಾನು ನನ್ನ ತಮ್ಮನ ಮಗಳನ್ನ ಮದುವೆ ಮಾಡ್ಕೊಂಬನ ಅನ್ಕೊಂಡಿದ್ದೆ. ನಮ್ದು ಮಸ್ತಾಗಿ ಆಸ್ತಿ ಐತಿ, ಬೇರೆ ಯಾಕೆ ಬಂದು ತಿನ್ನಬೇಕು? ಹ್ಞೂ, ನನ್ನ ತಮ್ಮನ ಮಗಳೇ ಬಂದು ಅವಳೇ ಮಹಾರಾಣಿ ಇದ್ದಂಗೆ ಇರಲಿ ಮನೆಯಾಗೆ ಅಂತನ ನಾನು ತಿಳ್ಕೊಂಡಿದ್ದೆ. ಹ್ಞೂ, ನನಗೂ ಆಗ್ತಾಳೆ ಏನನ. ಆ ಎದ್ದಾಳಕ್ಕೂ ಓಡಾಡಕ್ಕೂ ಆಗದೆ ಇರೋ ಕಾಲದಾಗೆ ಅವಳಾದ ಕಷ್ಟ ಸುಖಕ್ಕೆ ಆಗ್ತಾಳೆ ಅಂತಂತ್ರಿ. ಹ್ಞೂ, ನನ್ನ ಮಗ ಹೋಗಿ ಹೋಗಿ ಈ ದರಿದ್ರದಣ್ಣ ಕಟ್ಕೊಂಬಂದ. ಹ್ಞೂ, ಅಯ್ಯೋ, ಈ ಹೊಟ್ಟೆ ನೋವು ಬೇರೆ. ಹ್ಞೂ, ಒಂದೇ ಸಮಕ್ಕೆ ನೋಯ್ತೈತಿ. ಏನ್ ಮಾಡೋದಪ್ಪ, ಒಬ್ಳೆ ಹೊರಕ್ಕೆ ಹೋಗಕ್ಕೆ ಬೈವದಂಗಾಗುತ್ತೆ. ಇವಳನ್ನೇ ಎದ್ದಾಳ್ಸಣ? ಬೇಡ ಬೇಡ. ಹಾಂ, ಇವಳನ್ನ ಯಾಕೆ ಎದ್ದಾಳ್ಸೋದು, ಇಲ್ಲೇ ಬಿತ್ಕೊಂಡಿರ್ಲಿ, ನಾನೇ ಹೋಗ್ತೀನಿ, ನನಗೆ ಯಾಕೆ ಭಯ. ಹಾಂ ಯಪ್ಪ, ಇದೇನಪ್ಪ ಇದು ಹಿಂಗೆ ಜೀ ಎಂಬ ತಂಗಿನಿ, ಒಬ್ರೇ ಒಬ್ರಿಲ್ಲ ಹೊರಗೆ. ನನ್ನ ಮಗನಾದ್ರೂ ಇದ್ದಿದ್ರೆ ಬರೋನು ನನ್ನ ಜೊತೆಗೆ. ಯಾಕೆ ಹೊಟ್ಟೆ ನೋಯ್ತೈತೆ, ಬಾರ ಹೊರಗಡೆಗೆ ಹೋಗ್ಬೇಕು ಅಂತಂದಿದ್ರೆ ಈಗ ಹೆಂಗಪ್ಪ ಹೋಗೋದು? ಅಯ್ಯೋ, ತಡ್ಕೊಂಬಕ್ಕಾಗ್ತಿಲ್ಲ, ಜಲ್ದಿ ಹೋಗಿ ಬಂದ್ಬಿಡ್ತೀನಪ್ಪ. ಅಯ್ಯಯ್ಯೋ, ಇದೇನಪ್ಪ ಇದು ಹಿಂಗೆ ಜೀ ಎಂಬ ತಂಗಿನಿ ಭಯವಾದಂಗೆ ಆಗ್ತೈತಿ. ಮಳೆ ಬೇರೆ ಬಂದಿರಂಗೈತಿ. ಹಾಂ ಅಪ್ಪ ದೇವ್ರೇ, ನೀನೇ ಕಾಪಾಡ್ಬೇಕಪ್ಪ ನನ್ನ. ಏ ಮುದ್ಕಿ, ರಾಧೆಗೆ ಕಾಟ ಕೊಡ್ತೀಯಾ? ಹಾ, ನನ್ನ ಮಗುನ ಚೆನ್ನಾಗಿ ನೋಡ್ಕೊಂಡ್ರೆ ನಿನ್ಗೆ ನೋಡಿ ಸಹಿಸ್ಕೊಂಬಕ್ಕಾಗಲ್ವಾ? ಇರು, ನಿನಗೆ ಮಾಡ್ತೀನಿ, ನಾನೇ ಬಂದಿದ್ದೀನಿ ಬುದ್ಧಿ ಕಲ್ಸಕ್ಕೆ. ಹಾ, ನೀನು ಹೊರಕ್ ಬರ್ಬೇಕು. ಅದಕ್ಕೆ ಮತ್ತೆ ನಿನ್ಗೆ ಹೊಟ್ಟೆ ನೋವು ಬರಂಗ್ ಮಾಡಿದ್ದೀನಿ ನಾನೇನೆ. ಹಾ, ಒಳಗೆ ನನ್ನ ಆಟ ಏನು ನಡೆಯಲ್ಲ, ಅದಕ್ಕೆ ಮತ್ತೆ ಹೊರಕ್ ಬರಂಗ್ ಮಾಡಿರೋದು ನಿನ್ನ ಮುದ್ಕಿ. ಹಾ, ಅಯ್ಯೋ, ಇದು ಯಾಕಪ್ಪ ಇದು ಹಿಂಗ್ ಹೊಟ್ಟೆ ನೋಯ್ತೈತಿ? ಈಗಿನ ಹೊರಗಡೆಗೆ ಹೋಗಿ ಬಂದೆ, ತಿರ್ಗಾ ಹೊಟ್ಟೆ ನೋವು ಬರ್ತೈತಲ್ಲಪ್ಪ. ನನಗೆ ಬೇರೆ ಭಯವಾದಂಗೆ ಆಗ್ತೈತಿ. ಹಾ, ಇಲ್ಲಿ ಬೇರೆ ಯಾರೇ ಯಾರೂ ಇಲ್ಲ ಹೊರಗೆ. ಹಾ, ಅಯ್ಯಯ್ಯೋ, ಏನ್ ಮಾಡೋದು ಏನ್ ಮಾಡೋದು? ಏ ರಾಜಿ, ಅಲ್ಲ, ನಾನು ಬದುಕಿದ್ದಾಗ ನೆಮ್ಮದಿಯಾಗಿ ನನ್ನ ಗಂಡನ ಜೊತೆಗೆ ಸಂಸಾರ ಮಾಡಕ್ಕಂತೂ ಬಿಡ್ಲಿಲ್ಲ. ಈಗ್ಲಾದ್ರೂ ಮುಚ್ಕೊಂಡಿರ್ಬೇಕು ತಾನೆ? ಹಾ, ಪಾಪ ನನ್ನ ಗಂಡ ರಾಧನ್ ಮದುವೆಯಾಗಿ ಖುಷಿಯಾಗ ಇದ್ದಾನೆ ಅಂತದ್ರಾಗೆ ಇವಳು ಹ್ಮ್ ಕಡ್ಡಿ ಅಳ್ಳಾಡ್ಸೋಕ್ ಹೋಗ್ತಾಳೆ. ಇಬ್ರು ಚೆನ್ನಾಗಿರೋದ್ ನೋಡಿದ್ರೆ ಸಹಿಸ್ಕೊಂಬಕ್ ಆಗಲ್ಲ. ನನ್ನ ಮಗನ್ನ ನೋಡ್ಕೊಂಬಕ್ಕೆ ಅಂತೇಳಿ ರಾಧಾ ಮದ್ವೆ ಆಗಿರೋದು. ಹ್ಮ್ ಅವಳೇನು ಐಶ್ವರ್ಯ ನೋಡಿ ಮದ್ವೆ ಆಗಿಲ್ಲ ಅಂತನ ಹೇಳಿದ್ರು ಅರ್ಥ ಆಗಲ್ಲ ಈ ಮುದುಕಿಗೆ. ಹ್ಮ್ ಅಯ್ಯಯ್ಯೋ, ತಿರ್ಗಾ ಹೊರ್ಗಡೆಗೆ ಹೋಗಂಗ್ ಆಗ್ತಿತ್ತಲ್ಲಪ್ಪ. ಅಯ್ಯೋ, ಓಡಾಡು ಓಡಾಡು, ಇವತ್ತು ರಾತ್ರಿ ಎಲ್ಲ ನಾನು ನಿನಗೆ ನಿದ್ದೆ ಇಲ್ಲ. ಹ್ಮ್ ಹಂಗ್ ಓಡಾಡ್ಬೇಕು ನೀನು. ಅಯ್ಯೋ ದೇವ್ರೇ, ಇದೇನಪ್ಪ ಇದು ಇಂಥ ಹೊಟ್ಟೆ ನೋವು? ನಾನು ಇಂಥ ಹೊಟ್ಟೆ ನೋವು ಎಂದೂ ನೋಡಿರ್ಲಿಲ್ಲ ನನ್ನ ಜೀವನದಾಗೆ. ಯಾಕೆ ಇವತ್ತು ಏಪ್ಪ ತಡ್ಕೊಂಬಕ್ಕಾಗಲ್ಲ, ಹಂಗೆ ಹೊಟ್ಟೆ ನೋಯ್ತೈತಿ. ಅಯ್ಯೋ, ನೀರು ಕಡಿಕ್ ಹೋದ್ರೆ ನೀರು ಕಡಿಕ್ ಹೋಗಕ್ಕೂ ಆಗ್ತಿಲ್ಲ, ಹೋದ್ರೆ ಬರೋದು ಇಲ್ಲ, ಹಂಗಾಗ್ತಿತ್ತಲ್ಲಪ್ಪ ದೇವ್ರೇ. ಇದು ಯಾಕಪ್ಪ ಹಿಂಗೆ ಹೊಟ್ಟೆ ನೋಯ್ತೈತಿ ನನಗೆ ಯಪ್ಪ. ಅಯ್ಯಯ್ಯೋ, ಏನು ಮಾಡೋದೀಗ? ಅಯ್ಯಯ್ಯೋ, ಇದೇನಪ್ಪ ಇದು ಚಿತ್ರ ವಿಚಿತ್ರ ಶಬ್ದಗಳೆಲ್ಲ ಬರ್ತಾ ಇದಾವೆ. ನನಗೆ ಯಾಕೆ ಇದನ್ನೆಲ್ಲ ಕೇಳ್ತಿದ್ರೆ ಅಯ್ಯಯ್ಯೋ ಭಯವಾದಂಗೆ ಆಗ್ತೈತಿ. ಏನಾದರೂ ದೆವ್ವ ಗಿವ್ವ ಬಂತ ನಮ್ಮ ಮನೆ ತಕೆ? ಹಾಂ, ಅಯ್ಯಯ್ಯೋ, ನಾನು ಯಾರಿಗೆ ಏನು ಅನ್ಯಾಯ ಮಾಡಿದ್ದೀನಪ್ಪ? ಯಾರಿಗೂ ನಾನು ಅನ್ಯಾಯನೇ ಮಾಡಿಲ್ಲ. ನನಗೆ ಯಾವ ದೆವ್ವ, ಯಾವ ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ, ಇದೆಲ್ಲ ನನ್ನ ಭ್ರಮೆ. ಹ್ಞೂ ಆಹಾಹಾಹಾ, ಯಾರಿಗೂ ಅನ್ಯಾಯ ಮಾಡಿಲ್ವೇನೆ ಮುದುಕಿ ನೀನು? ಹಾ, ಈಗ ನಿನ್ ಸಸಿಗ್ ಮಾಡ್ತಾ ಇರೋದಿನ್ನೇನ್ ನ್ಯಾಯನ? ಹಾ, ಇದೇನಪ್ಪ ಇದು? ಇಲ್ಲಿ ಯಾರು ಇಲ್ಲ, ಯಾರೋ ಏನೋ ಅಂದಂಗಾತಲ್ಲ. ಯಾರು ಯಾರು ಯಾರಿದ್ರಲ್ಲಿ? ಯಾರೋ ನಾನು ಹೊರ್ಗಡೆಗೆ ಬಂದಿರೋದ ನೋಡ್ಯವ್ರಿ, ಅದಕ್ಕೆ ನನ್ನ ಎದರ್ಸಕ್ ಯಾರ ಮರೆಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದಾರೆ ಅನ್ಸುತ್ತೆ. ಯಾವಳೆ ಅವಳು? ಹಾ, ಮರೆಯಲ್ಲಿ ನಿಂತ್ಕೊಂಡು ಮಾತಾಡೋಳು? ಬರ್ರೇ, ಏ ಯಾ ಲೌಡಿನಿ, ಬಾರೆ ಇಲ್ಲಿ, ಧೈರ್ಯ ಇದ್ರೆ ಎದ್ರಿಗ್ ಬಾರಿ. ಮರೆಯಲ್ಲಿ ನಿಂತ್ಕೊಂಡಲ್ಲ ಎದುರ್ಸೋದು. ನೀನ್ ಎದುರ್ಸಿದ ತಕ್ಷಣ ನಾನು ಎದ್ರಿಕೊಂಡ್ಬಿಡ್ತೀನ? ಹಾ, ನಾನು ಎಂತ ದೆವ್ವ ಭೂತಕ್ಕೆ ಎದ್ರಿಕೆಮಲ್ಲ. ಇನ್ನ ನಿನ್ನಂತಾಳು ಎಲ್ಲೋ ಮರೆಯಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ಎದ್ರಿಕೊಂಡ್ಬಿಡ್ತೀನ? ನಾನು ಎಂದಿಗೂ ಎದ್ರಳಲ್ಲ. ಹಾ, ಯಾವಳೆ ಅವಳು? ಮತ್ತೆ ಗಡಗಡ ನಡುಗ್ತಾ ಇದ್ಯಾ, ಎದ್ರಿಕೆಮಲ್ಲ ಅಂತ ಅಂದಳು. ಹಾ, ಅಯ್ಯಯ್ಯೋ, ಯಾವಳಪ್ಪ ಅವಳು ನನ್ನ ಎದುರಿಸ್ತಾ ಇರೋದು? ಅವಳೇ ಇರ್ಬೇಕು ಮಿಟುಗ್ಲಾಡಿ ರಾಧ. ಹ್ಮ್ ನಾನು ಹೊರಗಡಿಗೆ ಬಂದಿದ್ ನೋಡಿ ಎಲ್ಲನ ಅವಳು ನನ್ನ ಮರೆಯಲ್ಲಿ ಬಂದು ನಿಂತ್ಕೊಂಡು ಎಲ್ಲನ ಎದುರಿಸ್ತಾ ಇದ್ದಾಳೆ. ಹಾ, ಎದುರಿಸಿದ ತಕ್ಷಣ ಎದ್ರಿಕೊಂಡು ಅವಳಿಗೆ ಅವಳು ಹೇಳ್ದಂಗೆ ಕೇಳ್ತೀನಿ ಅಂತ ಅನ್ಕೊಂಡ್ಬಿಟ್ಟೆ ಅವಳೆ. ಹಾ, ಏ ರಾಧಾ, ನೀನ್ ಅಲ್ವೇನೆ ನನ್ನ ಎದುರ್ಸಕ್ ಬಂದಿರೋದು? ಹಾ, ಏ ಮುದುಕಿ, ಬಂದಿರೋದು ರಾಧಾ ಅಲ್ಲ, ನಾನು ರುಕ್ಮಿಣಿ. ಏನು ರುಕ್ಮಿಣಿನ? ಯಾವ ಯಾವ ರುಕ್ಮಿಣಿ? ಎಲ್ಲಿದ್ದೀಯ ನೀನು? ಹಾ, ಯಾವ ರುಕ್ಮಿಣಿನೇ ನೀನು? ಹಾ, ಬಾರೆ ನನ್ನ ಎದುರಿಗೆ, ನನ್ನ ಯಾಕೆ ಎದುರಿಸ್ತಾ ಇದೀಯ ನೀನು? ಹಾ, ಏ ನಿನ್ನ ಮಗನ್ ಮೊದಲನೇ ಹೆಂಡತಿ ಕಣೆ ಆ ರುಕ್ಮಿಣಿ, ಗೊತ್ತಾತಾ ಯಾವ ರುಕ್ಮಿಣಿ ಅಂತ ಇವಾಗ? ಹಾ, ಏನು ನನ್ನ ಸೊಸೆ ಮೊದಲನೇ ಮೊದಲನೇ ಹೆಂಡ್ತಿನ, ನನ್ನ ಮಗನ ಮೊದಲನೇ ಹೆಂಡತಿ ರುಕ್ಮಿಣಿನ? ಅಯ್ಯೋ, ಅವಳು ಸತ್ತೋಗಾಲೆ ಆರು ತಿಂಗಳು ಏಳು ತಿಂಗಳು ಆತೇನ? ಹಾ, ಅವಳೇ ಯಾಕೆ ಬರ್ತಾಳೆ? ಏ, ಯಾರೋ ನನ್ನ ಸೊಸೆ ಹೆಸರು ಹೇಳ್ಕೊಂಡು ನನ್ನ ಎದುರ್ಸಕ್ ಬಂದಿದ್ರೇನೆ? ಏ, ಯಾವಳೆ ಅವಳು?
ಓ, ನಿನ್ಗಿನ್ನ ನನ್ನ ನಂಬಿಕೆ ಬರ್ಲಿಲ್ವಾ? ಇರು, ನಿನ್ ಕಣ್ಣಿಗೆ ಕಾಣಂಗ್ ಬರ್ತೀನಿ, ಅವಾಗ ಆದ್ರೂ ನಂಬ್ತೀಯ ಇಲ್ವಾ ನೋಡಣ. ಹಾ, ಓಹೋ.
ಏ ನನ್ನ ಕಣ್ಣೆದುರಿಗೆ ಬರ್ತೀಯ? ಎಲ್ಲಿದೆಯೇ ಎಲ್ಲಿದೆಯೇ ಏ ರುಕ್ಮಿಣಿ?
ಹಿಂದಕ್ ತಿರ್ಗಿ, ಏಯ್ ಹಿಂದಕ್ ತಿರ್ಗು, ಗೊತ್ತಾಗುತ್ತೆ ನಾನು ಎಲ್ಲಿದ್ದೀನಿ ಅಂತ ನಾ ಕಾಣಿಸುತ್ತೆ ನಿನ್ ಕಣ್ಣಿಗೆ. ಹಾ,
ಅಯ್ಯಯ್ಯೋ, ದೇವ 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 ದೇವ, ಅಯ್ಯಪ್ಪ ಅಯ್ಯಪ್ಪ.
ಯಾಕೆ ಮುದ್ಕಿ ಎದಕ್ಕೆ ಹೋಗ್ತಾ ಇದ್ಯಾ? ಆ ಈಗ ಗೊತ್ತಾತ ನಾನು ಯಾರು ಅಂತನಾ?
ರುಕು, ನೀನಾ? ನೀ ನೀನು ಯಾಕೆ ಬಂದೆ? ಅಯ್ಯಯ್ಯೋ, ನಾನು ನಿನ್ಗೆ ಏನೇ ಮಾಡಿದ್ದೆ ಅಂತದ ನಾನು ಯಾಕೆ ಹಿಂಗೆ ಬಂದು ಕಾಡ್ತಾ ಇದ್ಯಾ? ಅಯ್ಯಯ್ಯೋ ಲೇ, ನನಗೆ ಭಯವಾದಂಗೆ ಆಗ್ತೈತಿ. ಅಯ್ಯಯ್ಯೋ, ನನ್ನ ಮಗ ಬೇರೆ ಮನೆಗಿಲ್ಲ. ಹೋಗೆ ಹೋಗೆ ಇಲ್ಲಿಂದನಾ ಹೋಗೆ, ನನಗೆ ಭಯವಾಗ್ತೈತಿ. ನನಗೆ ಬೇರೆ ಹೊಟ್ಟೆ ಬೇರೆ ನೋಯ್ತೈತಿ, ಹೊಟ್ಟೆ ನೋವು ಬೇದಿ ಬೇರೆ ಆಗ್ತೈತಿ. ಅಯ್ಯೋ, ಈಗಲೇ ನೀನು ಬರ್ಬೇಕಾ? ಅಯ್ಯೋ ಅಯ್ಯೋ, ಯಾಕೆ ಯಾಕೆ ಬಂದಿದ್ಯಾ?
ನಾನ್ ಯಾಕೆ ಬಂದ? ಆ ಅಲ್ಲ, ನನ್ನ ಮಗ ರಾಧನ್ ಜೊತೆಗೆ ಚೆನ್ನಾಗಿ ಖುಷಿ ಖುಷಿಯಾಗಿ ಇದ್ರೆ ನೀನ್ ಅದನ್ನ ನೋಡಿ ಸಹಿಸ್ಕೊಂಬಕ್ ಆಗಲ್ವೇನಿ? ಆ ರಾಧಗೆ ಕಾಟ ಕೊಡ್ತೀಯ? ನನ್ನ ಮಗನ ಎಷ್ಟ್ ಚೆನ್ನಾಗಿ ನೋಡ್ಕೊಂತಾ ಇದ್ದಾಳೆ, ನಾನ್ ನೋಡ್ಕೊಂಡಂಗೆ ನೋಡ್ಕೊಂತಾ ಇದ್ದಾಳೆ ರಾಧ. ಅದು ನೋಡಿ ನಿನಗೆ ಸಹಿಸ್ಕೊಂಬಕ್ ಆಗಲ್ವೇನಿ? ರಾಧಕ್ ಕಾಟ ಕೊಡ್ತೀಯ, ಬಾಯಿಗೆ ಬಂದಂಗೆ ಬೈತೀಯ. ಹಾ, ಅದಕ್ಕೆ ಬಂದಿರೋದು.
ರೇ ರೇ ರುಕು, ಅವಳು ರಾಧಾ ನಿನ್ನ ಗಂಡ ಮದುವೆ ಆಗಿ ಬಂದಿರೋ ಎಳ್ಳೆ ಹೆಂಡತಿ ಕಣೆ. ನಿನ್ನ ಮಗುನ ನೋಡ್ಕೊಂಬಲ್ಲ ಅವಳು ಚೆನ್ನಾಗಿ, ಅದಕ್ಕೆ ಅವಳ ಜೊತೆಗೆ ಬಿಡಲ್ಲ ನಾನು. ಹ್ಞೂ, ಆಮೇಲೆ ಏನಾನ ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ನಿನ್ನ ಮಗುನ.
ಮುಚ್ಚೆ ಬಾಯಿ. ಆಹಾಹಾಹಾ. ರಾಧ ಎಂತೋಳಂತ ನನಗೂ ಗೊತ್ತೈತಿ. ನನ್ನ ಮಗುನ ಎಷ್ಟ್ ಚೆನ್ನಾಗಿ ನೋಡ್ಕೊಂತಾ ಇದ್ದಾಳೆ, ನನಗಿನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ದಾಳೆ. ಅವಳಿಗಿಂತ ಅಮ್ಮಾಯಿ ಬೇಕೇನಿ ನನ್ನ ಮಗುಗೆ? ಆ ಓಹೋ.
ಅಯ್ಯೋ ದೇವ್ರೇ, ಅಂದ್ರೆ ನೀನು ರಾಧಾ ಒಳ್ಳೆಯವಳು, ಅವಳು ಈ ಮನೆಗೆ ತಕ್ಕನ ಸೊಸೆ ಅನ್ಕೊಂಡಿದ್ದೀನಿ. ಲೇ, ಅವಳ ಹೊಟ್ಟೆಗೆ ಏನಾದ್ರೂ ಒಂದು ಹುಟ್ಟಿದ್ರೆ ಅವಾಗ ನಿನ್ನ ಮಗನ್ ನೋಡ್ಕೊಂಬಲ್ಲ ಕಣಿ. ಅದಕ್ಕೆ ಹೆಂಗಾನ ಮಾಡಿ ಅವಳು ನಿಮ್ಮ ಮನೆ ಬಿಟ್ಟು ಓಡಿಸ್ಬೇಕು. ನೀನೇ ಓಡಿಸ್ಬಿಡು. ಹ್ಞೂ.
ಅಲ್ಲ, ನನ್ನ ಮಗುಗೆ ತಾಯಿ ಸಿಕ್ಕಿದಾಳೆ, ನನ್ನಂತ ತಾಯಿನೇ ಸಿಕ್ಕಿದಾಳೆ. ಅವಳನ್ನ ಮನೆ ಬಿಟ್ಟು ಓಡಿಸ್ಬೇಕಾ? ನಿನ್ನ ಓಡಿಸ್ತೀನಿ. ಏನಾನ ರಾಧೆಗೆ ಏನಾನ ಕಾಟ ಕೊಟ್ರೆ ಹ್ಮ್, ಅಷ್ಟೇ ನೋಡು. ನಿನಗಿವಾಗ ಹೊಟ್ಟೆ ನೋವು ಬೇದಿ ಆಗಂಗ್ ಮಾಡಿರೋದು ನಾನೇನೆ. ಏನಾದ್ರೂ ನೀನು ರಾಧಕ್ ತಿರ್ಗಾ ಏನಾದ್ರೂ ಕಾಟ ಕೊಟ್ರೆ ಅಷ್ಟೇ, ನಿನ್ನ ಏನ್ ಮಾಡ್ತೀನಿ ನೋಡ್ತಾ ಇರು.
ಆ, ಇಲ್ಲ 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 ಇಲ್ಲ, ನನಗೆ ಭಯವಾದಂಗೆ ಆಗ್ತೈತೆ. ಹೋಗಿ ಇಲ್ಲಿಂದ ರುಕು, ರುಕು, ಹೋಗಿ ಹೋಗಿ ಇಲ್ಲಿಂದನಾ.
ಹ್ಞೂ, ಹೋಗ್ತೀನಿ ಹೋಗ್ತೀನಿ. ತಿರ್ಗಿ ಏನಾದ್ರೂ ಅದು ಇದು ಅಂತೇಳಿ ರಾಧನ್ ಬೈದ್ರೆ ಹ್ಮ್, ತಿರ್ಗಾ ಬರ್ತೀನಿ, ನೆನ್ಪಿಟ್ಕ.
ಅಬ್ಬಾ, ಸದ್ಯ ಹೋದ್ಲಲ್ಲ. ಅಯ್ಯಯ್ಯೋ ಯಪ್ಪ, ನನಗೆ ಅದೇನೇ ಜಲ್ಲ ಅನ್ನಂಗಾಗಿತ್ತು. ಅಯ್ಯಪ್ಪ, ಅಲ್ಲಿ ಒಳಕ್ಕೆ ಹೋಗ್ಬೇಕಪ್ಪ. ಅಯ್ಯಪ್ಪ ಅಯ್ಯಪ್ಪ, ಮೊದಲು ಹೋಗಿ ನೀರು ಕುಡಿಬೇಕು.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.